ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ 2024ರ ಇದು ಭಾಗ 1 ಪುಸ್ತಕ. ಇದು ನಾವು ಪ್ರೀವಿಯಸ್ ಕ್ಲಾಸ್ನಲ್ಲಿ ಏನ್ ತಿಳ್ಕೊಂಡು ನೋಡಿದಾರೆ ಇಲ್ಲಿ ನೋಡಿ, ಪ್ರೀವಿಯಸ್ ಕ್ಲಾಸ್ನೊಳಗೆ ಮೊದಲನೇ ಇತಿಹಾಸದ ಮೊದಲನೇದು ಭಾರತ ನಮ್ಮ ಹೆಮ್ಮೆ ಅಂತಕ್ಕಂಥ ಬಗ್ಗೆ ನೋಡಿದ್ವಿ. ಆ ನಂತರ ಎರಡನೇ ಪ್ರಶ್ನೆ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕದ ಬಗ್ಗೆ ನೋಡಿದ್ವಿ. ಆ ನಂತರ ಮೌರ್ಯರು ಮತ್ತು ಕುಶಾನರ ಬಗ್ಗೆ ನೋಡಿದ್ವಿ. ಈ ಒಂದು ತರಗತಿಯಲ್ಲಿ ಏನ್ ನೋಡ್ತಾ ಇದೀವಿ ಅಂದ್ರೆ ಪೌರ ನೀತಿಯಲ್ಲಿ ಪೌರ ಮತ್ತು ಪೌರತ್ವದ ಬಗ್ಗೆ ನಾವು ತಿಳಿತಾ ಇದೀವಿ, ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. 6ನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದ ಪ್ರಶ್ನೋತ್ತರ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಅದೇ ವಿಡಿಯೋ ನೋಡಬಹುದು. ಅದೇ ತರನಾಗಿ 6ನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡ ಇಂಗ್ಲಿಷ್ ವಿಡಿಯೋ ಕೂಡ ಇದ್ದೇನೆ, ಓಕೆನಾ? ಆ ಎಲ್ಲ ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ, ಈ ಒಂದು ಅಭ್ಯಾಸಗಳು ನೋಡ್ತಾ ಹೋಗೋಣ ಬನ್ನಿ. ಮೊದಲಲ್ಲಿ ಬಿಟ್ಟ ಸ್ಥಳವು ಕೊಟ್ಟಿದ್ದಾರೆ, ಓಕೆನಾ? ಆ ಮೊದಲನೇ ರೋಮನಕ್ಕೆ ನೋಡಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಈ ಮೂರು ಬಿಟ್ಟ ಸ್ಥಳಗಳು ನೋಡ್ತಾ ಹೋಗೋಣ, ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಮೊದಲು ಇಲ್ಲಿ ಪೌರನೀತಿ ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರೀ. ಆ ನಂತರ ಈ ಒಂದು ಅಧ್ಯಾಯ 6 ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಆ ನಂತರ ಪಾಠದ ಶೀರ್ಷಿಕೆ ಎಲ್ಲ ಪೌರ ಮತ್ತು ಪೌರತ್ವ ಅಂತಕ್ಕಂಥದ್ದು ದಪ್ಪನ ಅಕ್ಷರದಲ್ಲಿ ಬರ್ರಿ. ಆ ನಂತರ ಈ ಒಂದು ಪೌರ ಪೌರತ್ವ ಪಾಠ ಯಾವ ದಿನಾಂಕ ಬರ್ತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಮೊದಲನೇ ರೋಮನಕ್ಕೆ ನೋಡ್ತಾ ಹೋಗೋಣ. ಆ ನಂತರ ಇಲ್ಲಿ ಅಭ್ಯಾಸಗಳಂತ ಬರ್ರಿ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದು ಬರ್ದು. ಮೊದಲನೇ ಒಂದು ಪ್ರಶ್ನೆ ನೋಡಿ, ಪೌರತ್ವ ಪಡೆಯುವ ಎರಡು ಸಾಮಾನ್ಯ ವಿಧಗಳೆಂದರೆ ಡ್ಯಾಶ್ ಮತ್ತು ಡ್ಯಾಶ್ ಅಂತ ಕೇಳಿದ್ರೆ ಯಾವುದೊಂದು ನೋಡೋದ್ರಲ್ಲಿ ಸಹಜ ಅಂತಕ್ಕಂಥದ್ದು ಮತ್ತು ಸಹಜೀಕೃತ. ಓಕೆ, ಆ ನಂತರ ಎರಡನೇ ನೋಡಿ, ಸ್ವ ಇಚ್ಛೆಯಿಂದ ಪೌರತ್ವ ತ್ಯಜಿಸುವುದನ್ನು ಡ್ಯಾಶ್ ಎನ್ನುವರು. ಏನಂತಾರೆ? ಪರಿತ್ಯಾಗ ಅಂತ ಕರೀತಾರೆ. ಓಕೆ, ಆ ನಂತರ ಮೂರನೇ ನೋಡಿ, ಭಾರತದಲ್ಲಿ ಡ್ಯಾಶ್ ಪೌರತ್ವ ವ್ಯವಸ್ಥೆ ಇದೆ. ಎಂತ ಪೌರತ್ವ ವ್ಯವಸ್ಥೆ ಇದೆ ಇಲ್ಲಿ ಅಂದ್ರೆ ಏಕ ಪೌರತ್ವ ವ್ಯವಸ್ಥೆಯಲ್ಲಿ ನಾವು ಕಂಡು ಬರ್ತೇವೆ. ಇದ ನಂತರ ಅಭ್ಯಾಸ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ, ಹೌದಾ? ಮೊದಲನೇ ಪ್ರಶ್ನೆ ನೋಡಿ,
ಪೌರ ಎಂದರೆ ಯಾರು?
ಉತ್ತರ, ಒಂದು ದೇಶದ ಶಾಶ್ವತ ನಿವಾಸಿಗಳನ್ನು ಪೌರರು ಎಂದು ಕರೆಯಲಾಗುತ್ತದೆ ಅಂತಕ್ಕಂಥ ನೋಡ್ಬೋದು. ಆ ನಂತರ ಎರಡನೇ ನೋಡಿ, ನೀನು ಭಾರತೀಯ ಪೌರನೇ ಹೇಗೆ ಅಂತ ಕೇಳಿದಾಗ ಉತ್ತರ, ಹೌದು, ನಾನು ಭಾರತೀಯ ಪೌರ, ನಾನು ಭಾರತದಲ್ಲಿಯೇ ಹುಟ್ಟಿ ಇಲ್ಲಿಯ ಶಾಶ್ವತ ನಿವಾಸಿಯಾಗಿದ್ದೇನೆ, ಹಾಗಾಗಿ ನಾನು ಭಾರತೀಯ ಪೌರ ಅಂತಕ್ಕಂಥದ್ದು. ಓಕೆ, ಮುಂದಿನ ಪ್ರಶ್ನೆ ನೋಡ್ತೋಣ.
ಮೂರನೇ ನೋಡಿ, ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳನ್ನು ತಿಳಿಸಿ ಅಂತ ಕೇಳಿದ್ರೆ. ಓಕೆನಾ? ಇಲ್ಲಿ ಉತ್ತರ ನೋಡಿ, ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳೆಂದರೆ ಅಂತಕ್ಕಂಥ ಬರ್ದು, ಮೊದಲನೆಯದು ಒಂದು ದೇಶದಲ್ಲಿ ಹುಟ್ಟಿದ ಮಗು ಆ ದೇಶದ ಪೌರತ್ವವನ್ನು ಸಹಜವಾಗಿಯೇ ಪಡೆಯುತ್ತದೆ. ಇದಕ್ಕೆ ಸಹಜ ಪೌರತ್ವ ಎನ್ನುವರು ಅಂತಕ್ಕಂಥದ್ದು. ಎರಡನೇ ನೋಡಿ, ಎರಡನೆಯದು ಒಬ್ಬ ವ್ಯಕ್ತಿ ತನ್ನ ದೇಶದ ಪೌರತ್ವವನ್ನು ಬಿಟ್ಟುಕೊಟ್ಟು ಇನ್ನೊಂದು ದೇಶದ ಪೌರತ್ವ ಪಡೆಯುವುದು, ಇದಕ್ಕೆ ಸಹಜೀಕೃತ ಪೌರತ್ವ ಎನ್ನುವರು ಅಂತಕ್ಕಂಥ ನೋಡ್ಬೋದು. ಓಕೆನಾ? ಯಾವುದು ಇಲ್ಲಿ ಸಹಜವಾಗಿರ್ತಕ್ಕಂಥದ್ದು, ಎರಡನೇದು ಇಲ್ಲಿ ಸಹಜೀಕೃತ ಪೌರತ್ವ ಅಂತಕ್ಕಂಥ ನೋಡ್ತೇವೆ. ಓಕೆ, ನಾಲ್ಕನೇ ನೋಡಿ, ಉತ್ತಮ ಪೌರರಲ್ಲಿ ಇರಬೇಕಾದ ಲಕ್ಷಣಗಳು ಯಾವುವು ಅಂತ ಕೇಳಿದರೆ. ಓಕೆನಾ? ಉತ್ತರ, ಉತ್ತಮ ಪೌರರಲ್ಲಿ ಇರಬೇಕಾದ ಲಕ್ಷಣಗಳೆಂದರೆ ಅಂತಕ್ಕಂಥ ಬರ್ದು ಪಾಯಿಂಟ್ ಇಲ್ಲಿ ತಿಳಿಸ್ತಾ ಹೋಗ್ತೇನೆ ನೋಡಿ. ಮೊದಲನೇದು ರಾಷ್ಟ್ರ ಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸಬೇಕು ಅಂತಕ್ಕಂಥದ್ದು. ಓಕೆ, ಆ ನಂತರ ಎರಡನೇದು ಚುನಾವಣೆಯಲ್ಲಿ ಮತ ಚಲಾಯಿಸುವುದು ಅಂತಕ್ಕಂಥದ್ದು. ಆ ನಂತರ ಕಾನೂನನ್ನು ಪಾಲಿಸುವುದು, ದೇಶಕ್ಕೆ ಆಪತ್ತು ಬಂದಾಗ ರಕ್ಷಣೆಯ ಕಾರ್ಯದಲ್ಲಿ ಪಾಲ್ಗೊಳ್ಳುವುದು ಅಂತಕ್ಕಂಥದ್ದು. ಐದನೇದು ತೆರಿಗೆಗಳನ್ನು ತಪ್ಪದೆ ಪಾವತಿ ಮಾಡುವುದು ಅಂತಕ್ಕಂಥದ್ದು. ಆರನೇದು ಪರಿಸರ ರಕ್ಷಣೆ ಬಗ್ಗೆ ಕಾಳಜಿ ಇರುವುದು ಅಂತಕ್ಕಂಥದ್ದು. ಮುಂದೆ ನೋಡ್ತಾ ಹೋಗೋಣ. ಏಳನೇದು ಲಂಚ ನೀಡದಿರುವುದು ಮತ್ತು ಪಡೆಯದಿರುವುದು ಅಂತಕ್ಕಂಥದ್ದು. ಎಂಟನೇದು ಹಿರಿಯ ನಾಗರಿಕರಿಗೆ ಸಹಾಯ ಮಾಡುವುದು ಅಂತಕ್ಕಂಥದ್ದು. ಒಂಬತ್ತನೇದು ಸಾರ್ವಜನಿಕ ಹಿತಕ್ಕೆ ವಿರುದ್ಧವಾದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳದಿರುವುದು ಅಂತಕ್ಕಂಥದ್ದು. ಹತ್ತನೇದು ಕುಟುಂಬ ಯೋಜನೆ ಸೇರಿದಂತೆ ಜನ ಕಲ್ಯಾಣ ಯೋಜನೆಗಳಿಗೆ ಬೆಂಬಲ ನೀಡುವುದು ಅಂತಕ್ಕಂಥ ನೋಡ್ಬೋದು. ಓಕೆನಾ? ಆ ನಂತರ ಐದನೇ ಪ್ರಶ್ನೆ ನೋಡಿ, ಏನ್ ಕೊಟ್ಟಿದ್ದಾರೆ ಐದನೇ ಪ್ರಶ್ನೆಯಲ್ಲಿ ನೋಡಿದ್ರೆ, ಹಿರಿಯ ನಾಗರಿಕರಿಗೆ ನೀವು ಯಾವ ರೀತಿಯ ಸಹಾಯ ಮಾಡಬಹುದು, ಯಾವ ರೀತಿ ಸಹಾಯ ಮಾಡ್ತೀರಿ ನೀವು ನೋಡಿದರೆ ಉತ್ತರ, ಹಿರಿಯ ನಾಗರಿಕರಿಗೆ ಬಸ್ಸಿನಲ್ಲಿ ಕುಳಿತುಕೊಳ್ಳಲು ಸೀಟು ಬಿಟ್ಟುಕೊಡುವುದು ಅಂತಕ್ಕಂಥದ್ದು. ಆ ನಂತರ ಅವರಿಗೆ ರಸ್ತೆ ದಾಟಲು ಸಹಾಯ ಮಾಡುವುದು ಅಂತಕ್ಕಂಥದ್ದು. ಅವರ ಮಾತುಗಳನ್ನು ಆಲಿಸುವುದು ಮತ್ತು ಗೌರವಿಸುವುದು ಅಂತಕ್ಕಂಥದ್ದು. ಅವರಿಗೆ ಏನಾದರೂ ಬೇಕಾದಲ್ಲಿ ತಂದು ಕೊಡುವುದು ಅಂತಕ್ಕಂಥದ್ದು. ಜೊತೆಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸುವುದು ಅಂತಕ್ಕಂಥದ್ದು. ಇವರಿಗೆ ಬಂದಂತ ಪತ್ರ ಓದಿ ತಿಳಿಸುವುದು ಅಂತಕ್ಕಂಥದ್ದು. ಇದೆಲ್ಲ ನೋಡ್ತಾ ಹೋಗ್ಬೋದು. ಓಕೆನಾ? ಇದು ಹೆಚ್ಚಿನ ಪ್ರಶ್ನೆ. ಇದು ಹೆಚ್ಚಿನ ಪ್ರಶ್ನೆ. ಇಲ್ಲಿ ಆರನೇ ನೋಡಿದರೆ, ಸರದಿಯ ಸಾಲುಗಳನ್ನು ನೀನು ಎಲ್ಲೆಲ್ಲಿ ನೋಡಿರುವಿ ಅಂತಂದ್ರೆ ಸರದಿಯ ಪಾಲನೆಯಿಂದ ಆಗುವ ಅನುಕೂಲಗಳೇನು ಅಂತ ಕೇಳಿದ್ರೆ ಎಲ್ಲೆಲ್ಲಿ ನೋಡ್ತೀವಿ ಅಂದ್ರೆ ಉತ್ತರ, ಸರದಿಯ ಸಾಲುಗಳನ್ನು ನಾನು ಶಾಲೆಯಲ್ಲಿ, ದೇವಸ್ಥಾನಗಳಲ್ಲಿ, ನ್ಯಾಯಬೆಲೆ ಅಂಗಡಿಗಳಲ್ಲಿ, ಬ್ಯಾಂಕ್, ಆಸ್ಪತ್ರೆ, ರೈಲ್ವೆ ನಿಲ್ದಾಣ, ವಿಮಾನ ನಿಲ್ದಾಣ, ಬಸ್ ನಿಲ್ದಾಣ, ಹಾಲಿನ ಅಂಗಡಿ ಹಾಗೂ ಇತರೆ ಸ್ಥಳಗಳಲ್ಲಿ ನೋಡುತ್ತೇವೆ ಅಂತಕ್ಕಂಥ ನೋಡುದು. ಇದರಿಂದ ಏನ್ ನಮಗೆ ಲಾಭ ಅದ ಅಂತವ್ರಿಗಿನ ಸರದಿಯ ಪಾಲನೆಯಿಂದ ಆಗುವ ಅನುಕೂಲತೆಗಳು ಯಾವ್ಯಾವ ನೋಡಿದರೆ ಗಲಭೆಗಳು ಆಗುವುದಿಲ್ಲ, ಸಮಯದ ಉಳಿತಾಯವಾಗ್ತದೆ, ಅನ್ಯಾಯ ಆಗುವುದಿಲ್ಲ, ತುಳಿತಗಳು ಉಂಟಾಗುವುದಿಲ್ಲ ಅಂತಕ್ಕಂಥ ನೋಡ್ಬೋದು. ಓಕೆನಾ ಮಕ್ಕಳೇ?
ಹಾಗಾದ್ರೆ ಈ ಒಂದು ವಿಡಿಯೋ ಅಂತಕ್ಕಂಥದ್ದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮಯ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ 6ನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವೊಂದು ಅಧ್ಯಾಯದ ವಿಡಿಯೋ ಬೇಕಂತೇಳಿ ಕಾನ್ಸ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಪಾಠವನ್ನು ಹೇಳಿ, ಆ ಒಂದು ಅಧ್ಯಯನದ ಪಾಠದ ಅಭ್ಯಾಸಗಳ ವಿಡಿಯೋ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹಾಗಾದ್ರೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.